ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರೇ, ವಂದನೆಗಳು. ಹಿಂದೂ ಧರ್ಮ ಶಿಕ್ಷಣ ವಿಭಾಗಕ್ಕೆ ಸ್ವಾಗತ. ಪ್ರಾತಃ ಕಾಲದಲ್ಲಿ ಎದ್ದ ತಕ್ಷಣ ಮಾಡಬೇಕಾದಂತಹ ಕರ್ತವ್ಯಗಳು, ಸ್ಮರಿಸಬೇಕಾದಂತಹ ದ್ರವ್ಯಗಳು, ಇವುಗಳ ಬಗ್ಗೆ ಚಿಂತಿಸಿ ಮುಂದಿನ ಘಟ್ಟದಲ್ಲಿ ಕೆಲವು ಕ್ಷೇತ್ರಗಳನ್ನು ಸ್ಮರಿಸಬೇಕು ಅಂತ ಶಾಸ್ತ್ರಕಾರರು ನಿರ್ದೇಶನ ಮಾಡ್ತಾರೆ. ನಮ್ಮ ಸನಾತನ ಸಂಸ್ಕೃತಿಯ ಭದ್ರ ಬುನಾದಿಗಳೋ ಎಂಬಂತೆ ಅಥವಾ ಅತ್ಯಂತ ಪವಿತ್ರತಮ ಕ್ಷೇತ್ರಗಳು ಅಂತ ಕರೆಸಿಕೊಂಡಂತಹ ಅನೇಕ ಕ್ಷೇತ್ರಗಳು ನಮ್ಮ ಈ ಭರತ ಖಂಡದಲ್ಲಿ, ಭರತ ಭೂಮಿಯಲ್ಲಿದ್ದಾವೆ. ಅವುಗಳ ಸ್ಮರಣೆಯನ್ನು ಮಾಡಬೇಕು. ಯಾಕೆ ಅಂತ ಕೇಳಿದ್ರೆ, ಕೆಲವು ತೀರ್ಥಕ್ಷೇತ್ರಗಳ ಸ್ಮರಣೆ ಮಾತ್ರದಿಂದಲೇನೆ ಪಾತಕಗಳು ನಾಶವಾಗಿ ಪುಣ್ಯವೃದ್ಧಿ ಆಗ್ತದೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಉಂಟು. ನಮಗೆ ದೂರ ದೂರದ ಕ್ಷೇತ್ರಗಳಿಗೆ ಬೇಕೆಂದಾಗ ಹೋಗಿ ಬರಲಿಕ್ಕೆ ಸಾಧ್ಯ ಇಲ್ಲ. ಆಗ ಹೋಗಬೇಕು ಅಂತ ಅಪೇಕ್ಷೆ ಇದೆ, ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅನಿವಾರ್ಯತೆಯೋ ಆರ್ಥಿಕ ಅಡಚಣೆಯೋ ಮತ್ತೊಂದೋ ಮಗದೊಂದೋ ಏನೋ ಎಲ್ಲ ಕಾರಣಾಂತರಗಳಿರಬಹುದು. ಆದರೆ ಹೋಗಬೇಕು ಅಥವಾ ಹೋದ ಫಲವನ್ನು ಪಡಿಬೇಕು ಅಂತಾದಾಗ ಏನು ಮಾಡಬೇಕು? ಉತ್ಕಟ ಅಪೇಕ್ಷೆ ಇದೆ, ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅಂತಹ ಸಮಯದಲ್ಲಿ ಆ ಕ್ಷೇತ್ರಗಳ ಸ್ಮರಣೆಯನ್ನಾದರೂ ನಿತ್ಯದಲ್ಲಿಯೂ ನಾವು ಮಾಡಿದೆವು ಎಂದಾದಲ್ಲಿ ಆ ಕ್ಷೇತ್ರಕ್ಕೆ ಹೋಗಿ ಬಂದಂತಹ ಫಲ ನಮಗೆ ಸಿಗ್ತದೆ ಅಂತ. ಹಾಗೆ ಹೇಳಿ ಅವಕಾಶ ಇದ್ದಾಗಲೂ ಔದಾಸೀನ್ಯದಿಂದ ಕೂರಬೇಡಿ, ಅದನ್ನು ಶಾಸ್ತ್ರ ವಿರೋಧ ಮಾಡ್ತದೆ. ಹೋಗಬೇಕು ಅಂತ ಅಪೇಕ್ಷೆ ಇದ್ದು ಹೋಗಲು ಸಾಧ್ಯವಿಲ್ಲ ಎಂಬಂತಹ ಅನಿವಾರ್ಯ ಸ್ಥಿತಿ ಉಂಟಾದಾಗ ಆ ಒಂದು ಪರಿಸ್ಥಿತಿಗೆ ಒಂದು ವ್ಯವಸ್ಥೆಯನ್ನು ಶಾಸ್ತ್ರಕಾರರು ಕೊಟ್ಟದ್ದೇ ವಿನಃ, ಅದು ಕೂಡ ಹೇಗೆ ಒಂದು ದಿನ ಎರಡು ದಿನ ಸ್ಮರಿಸಿದ್ರೆ ಸಾಲುವುದಿಲ್ಲ, ನಿತ್ಯದಲ್ಲಿಯೂ ಸ್ಮರಿಸಿದೆವು ಎಂದಾದಲ್ಲಿ ಆ ಕ್ಷೇತ್ರಕ್ಕೆ ಯಾತ್ರೆಯನ್ನು ಮಾಡಿ ಬಂದಂತಹ ಫಲವನ್ನು ನಾವು ಪಡ್ಕೊಳ್ಳಬಹುದಾಗಿದೆ ಎಂಬಂತಹ ದೃಷ್ಟಿಯಿಂದ ಪ್ರಾತಃ ಕಾಲದಲ್ಲಿ ಎದ್ದ ತಕ್ಷಣ ಆ ಕ್ಷೇತ್ರಗಳ ಸ್ಮರಣೆಯನ್ನು ಶಾಸ್ತ್ರಕಾರರು ಹೇಳುತ್ತಾರೆ. ಯಾವುದದು ಪವಿತ್ರತಮವಾಗಿರತಕ್ಕಂತಹ ಕ್ಷೇತ್ರಗಳು? ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತಾಹ ಮೋಕ್ಷದಾಯಕಾಹ. ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿ, ಮಥುರಾ ಕೃಷ್ಣ ಜನ್ಮಭೂಮಿ, ಅಯೋಧ್ಯ, ಮಥುರಾ, ಮಾಯಾ. ಮಾಯಾ ಅಂತ ಹೇಳಿದ್ರೆ ಈಗಿನ ಹರಿದ್ವಾರ ನಗರ, ಗಂಗೆ ಪರಿಪೂರ್ಣವಾಗಿ ತುಂಬಿ ತುಳುಕುತ್ತಾ ಬರತಕ್ಕಂತಹ ಕ್ಷೇತ್ರ ಹರಿದ್ವಾರ. ಆ ಹರಿದ್ವಾರವನ್ನು ಶಾಸ್ತ್ರಕಾರರು ಮಾಯಾನ್ಪುರಿ ಅಂತ ಕರೆದಿದ್ದಾರೆ. ಕಾಶಿ ಗೊತ್ತೇ ಇದೆ, ಪ್ರಸಿದ್ಧ ಕ್ಷೇತ್ರ. ಅವಂತಿಕಾ ಉಜ್ಜಯಿನಿ ಮಹಾಕಾಳೇಶ್ವರನ ಸನ್ನಿಧಾನ. ಕಾಂಚಿ ತಮಿಳುನಾಡಿನಲ್ಲಿ ಬರತಕ್ಕಂತಹ ಕ್ಷೇತ್ರ.
ಪುರಿ, ಈ ಪುರಿ ಎಂಬುದು ಒಂದು ಪ್ರತ್ಯೇಕ ಕ್ಷೇತ್ರ ಅಲ್ಲ. ಈ ಪುರಿ ಎಂಬುದು ಶಬ್ದ, ಪುರ ಪುರಿ ಎಂಬುದಾಗಿ ಕರಿತೇವೆ. ಆ, ಅನಂತಪುರ, ಆ ಬೇರೆ ಬೇರೆ ಪುರಗಳ ಯಶವಂತಪುರ ಅಂತ ಎಲ್ಲ ಕರೆದ ಹಾಗೆ ಇದು ಸ್ತ್ರೀಲಿಂಗ ಆದಾಗ ಪುರಿ ಅಂತ ಆಗ್ತದೆ. ಅದೆಲ್ಲ ಬೇರೆ ವಿಷಯಗಳು. ಅಂತೂ ಈ ಪುರಿ ಎಂಬುದು ಎಲ್ಲ ಕ್ಷೇತ್ರಗಳಿಗೂ ಅನ್ವಯ. ಅಯೋಧ್ಯಾಪುರಿ, ಮಥುರಾಪುರಿ, ಮಾಯಾಪುರಿ, ಕಾಶೀಪುರಿ, ಕಾಂಚೀಪುರಿ, ಅವಂತಿಕಾಪುರಿ, ದ್ವಾರಾವತಿಪುರಿ, ಈ ರೀತಿಯಾಗಿ. ಹಾಗಿರುವಾಗ ಅದು ಸಪ್ತೈತಾಹ ಅಂತ ಹೇಳೋದಕ್ಕೆ ಅನ್ವಯ ಆಗ್ತದೆ. ಒಂದು ಪುರಿ ಎಂಬುದಕ್ಕೆ ಪ್ರತ್ಯೇಕ ಕ್ಷೇತ್ರವೇ ಇದೆ, ಜಗನ್ನಾಥಪುರಿ ಅಂತ ಕರೀತಾರೆ. ಅದನ್ನು ಕೇವಲ ಪುರಿ ಅಂತ ಕರೆಯುವಂತಹ ವಾಡಿಕೆಯೂ ಉಂಟು. ಹಾಗಿರುವಾಗ ನಮಗೆ ಕನ್ಫ್ಯೂಷನ್ ಆಗುವ ಸಂದರ್ಭ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತಾಹ ಅಂತ ಹೇಳ್ತಾರೆ. ಎಂಟಾಯ್ತಲ್ವಾ ಅಂತ ಸಂದೇಹ ಬರ್ತದೆ. ಎಂಟಲ್ಲ, ಏಳೆ. ಈ ಪುರಿಯನ್ನು ಎಲ್ಲ ನಗರಗಳಿಗೂ ಸೇರಿಸಿಕೊಂಡು ಹೋಗಿ ಅಯೋಧ್ಯಾಪುರಿ, ಮಥುರಾಪುರಿ, ಮಾಯಾಪುರಿ, ಕಾಶೀಪುರಿ, ಕಾಂಚೀಪುರಿ, ಅವಂತಿಕಾಪುರಿ, ದ್ವಾರಾವತಿಪುರಿ, ಇಷ್ಟು ಕ್ಷೇತ್ರಗಳು. ಕೃಷ್ಣನ ಕಾರ್ಯಭೂಮಿ ದ್ವಾರಾವತಿ ಇವತ್ತು ಸಮುದ್ರದಲ್ಲಿ ಮುಳುಗಿ ಹೋಗಿದೆ. ಆದರೆ ಭೇಟ ದ್ವಾರಕ ಅಂದ್ರೆ ನಮಗೆ ಹೋಗಿ ಬರಲಿಕ್ಕೆ, ದರ್ಶನ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಉಳ್ಳಂತಹ ಒಂದು ದ್ವಾರಕಾ ನಗರ ಇದೆ. ಆ ದ್ವಾರಕೆ ಇಷ್ಟು ಕ್ಷೇತ್ರಗಳು ಸಪ್ತೈತಾಹ ಮೋಕ್ಷದಾಯಕಾಹ. ಪ್ರತಿಯೊಬ್ಬ ಮನುಷ್ಯನ ಹುಟ್ಟಿನ ಗುಟ್ಟು ಮೋಕ್ಷ ಸಂಪಾದನೆಯಲ್ವೇ? ಆ ಮೋಕ್ಷ ಸಿಗಬೇಕು ಅಂತಾದರೆ ಅನವರತ ಭಕ್ತಿಯನ್ನು ಭಗವಂತನಲ್ಲಿ ಮಾಡಿ, ಆ ಭಕ್ತಿ ಉಂಟಾಗಲಿಕ್ಕೆ ಕಾರಣೀಭೂತವಾಗಿರತಕ್ಕಂತಹ, ಭಕ್ತಿಗೆ ಸಾಧನಭೂತಗಳಾಗಿರತಕ್ಕಂತಹ ಇಂತಹ ಕ್ಷೇತ್ರಗಳ ಸ್ಮರಣೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಉಲ್ಲೇಖ ಮಾಡ್ತದೆ, ನಿರ್ದೇಶನ ಮಾಡ್ತದೆ. ಇಷ್ಟು ಮಾತ್ರ ಅಲ್ಲ, ಇನ್ನೂ ಕೆಲವು ಕ್ಷೇತ್ರಗಳಿದ್ದಾವೆ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತಾಹ ಮೋಕ್ಷದಾಯಕಾಹ ಗೋಕರ್ಣ ಸೇತೋ ಹಿಮವತ್ ಪ್ರಯಾಗೌ ಕಾಶ್ಮೀರ ಸೋಮೇಶ್ವರ ವಿಷ್ಣುಪಾದಾಹ ಶ್ರೀರಂಗ ಕೇದಾರ ಅನಂತಕನ್ಯೇ ಸ್ವಾಮಿನ್ ಕುರುಕ್ಷೇತ್ರ ಸದಾ ನಮಸ್ತೆ. ಇಷ್ಟು ಕ್ಷೇತ್ರಗಳ ಸ್ಮರಣೆಯನ್ನು ಮಾಡಬೇಕು ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಎದ್ದು. ಈ ಕ್ಷೇತ್ರಗಳ ಸ್ಮರಣೆಯೆಲ್ಲ ಮಾಡುವಾಗ ನಮ್ಮ ಬೇರೆ ಬೇರೆ ಚಟುವಟಿಕೆಗಳನ್ನು ನಾವು ಮಾಡಬಹುದು. ದೇವರ ದೀಪ ಹಚ್ಚಲಿಕ್ಕೆ ಬೇಕಾದ ವ್ಯವಸ್ಥೆಗಳು, ಸ್ನಾನಕ್ಕೆ ಬೇಕಾದಂತಹ ವ್ಯವಸ್ಥೆ, ಬಿಸಿನೀರಿಗೆ ಆ ಬೆಂಕಿ ಹಾಕುವಿಕೆಯೋ ಅಥವಾ ಸ್ನಾನಕ್ಕೆ ಬೇಕಾದ ಬಟ್ಟೆ ಬರೆಗಳನ್ನು ಸಂಗ್ರಹಿಸುವುದು. ಈಗ ಎಲ್ಲ ಹಳ್ಳಿಗಳಲ್ಲಿ ಮಾತ್ರ ಬಿಸಿನೀರಿಗೆ ಬೆಂಕಿ ಹಚ್ಚಿ ಹಂಡೆಯನ್ನು ಕಾಯಿಸಿ ಆಮೇಲೆ ಬಿಸಿಯಾದ ಮೇಲೆ ಆಗುವವರೆಗೆ ಕಾದು ಆಮೇಲೆ ಸ್ನಾನ ಮಾಡತಕ್ಕಂತಹದ್ದು. ಪೇಟೆಗಳಲ್ಲಿ ಅದಕ್ಕೆ ಬೇಕಾದ ಕ್ಷಣ ಮಾತ್ರದಲ್ಲಿ ಬಿಸಿಯಾಗತಕ್ಕಂತಹ ವ್ಯವಸ್ಥೆಗಳು ಇರಲಿ, ಅದೆಲ್ಲ ಏನೇ ಇರಲಿ, ಅಂದು ಪ್ರಾತಃ ಕಾಲದಲ್ಲಿ ಈಗ ಇರತಕ್ಕಂತಹ ಅವಕಾಶದಲ್ಲಿ ಇದನ್ನೆಲ್ಲ ಸ್ಮರಣೆಯನ್ನು ಸ್ನಾನಕ್ಕಿಂತ ಪೂರ್ವದಲ್ಲಿ ಇದನ್ನೆಲ್ಲ ನಿರಂತರ ಸ್ಮರಣೆಯನ್ನು ಮಾಡಬೇಕು. ಕ್ಷೇತ್ರಗಳು.
ಯಾವ ಈ ಮತ್ತೆ ಪ್ರತ್ಯೇಕವಾಗಿ ಏಳು ಮೋಕ್ಷದಾಯಕ ಕ್ಷೇತ್ರಗಳನ್ನು ಹೇಳಿದರು. ಆಮೇಲೆ ಗೋಕರ್ಣ, ನಮ್ಮ ಕರ್ನಾಟಕದ ಭಾಗದಲ್ಲೇ ಇರತಕ್ಕಂತಹದ್ದು ಪ್ರಸಿದ್ಧ ಕ್ಷೇತ್ರ. ರಾವಣನನ್ನು ವಂಚಿಸುವುದಕ್ಕೋಸ್ಕರ ಮಹಾಗಣಪತಿಯಿಂದ ಪ್ರತಿಷ್ಠಾಪಿತವಾದಂತಹ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾದಂತಹ ಪರಮೇಶ್ವರನ, ಪಾರ್ವತಿ ಪರಮೇಶ್ವರನ ಆತ್ಮಲಿಂಗ ಇರತಕ್ಕಂತಹ ಕ್ಷೇತ್ರ ಗೋಕರ್ಣ. ಸೇತು, ರಾಮಸೇತು, ರಾಮೇಶ್ವರಂ ಧನುಷ್ಕೋಟಿಯಲ್ಲಿ ಕಾಣಲಿಕ್ಕೆ ಸಿಗತಕ್ಕಂತಹದ್ದು. ಅಂತಹ ಸೇತುವಿನ ದರ್ಶನ ಮಾಡಿದ್ರೆ ಸೇತುಂ ದೃಷ್ಟ್ವಾ ಸಮುದ್ರಸ್ಯ ಬ್ರಹ್ಮ ಹತ್ಯಾಂ ವ್ಯಪೋಹತಿ ಅಂತ ಹೇಳ್ತಾರೆ. ಸಮುದ್ರದಲ್ಲಿರತಕ್ಕಂತಹ ಸೇತುವೆಯ ದರ್ಶನವನ್ನು ಮಾಡಿದ್ರೆ ಬ್ರಹ್ಮಹತ್ಯೆಯೇ ಮೊದಲಾದಂತಹ ದೋಷಗಳೆಲ್ಲ ಪರಿಹಾರ ಆಗುತ್ತಾವೆ. ದರ್ಶನ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಿತ್ಯದಲ್ಲಿಯೂ, ಬೇಕಾದಾಗ ಎಲ್ಲ ಸ್ಮರಣೆಯನ್ನಾದರೂ ಮಾಡೋಣ ಎಂಬ ದೃಷ್ಟಿಯಿಂದ ಈ ಅವಕಾಶವನ್ನು ಶಾಸ್ತ್ರಕಾರರು ಕಲ್ಪಿಸಿಕೊಟ್ಟಿದ್ದಾರೆ. ಹಿಮವತ್, ಯಾವುದು ಹಿಮವತ್ ಕ್ಷೇತ್ರ? ಬದರಿ, ಬದರಿನಾರಾಯಣನ ಕ್ಷೇತ್ರ. ಇದೂ ಕೂಡ ಅತ್ಯಂತ ಮೋಕ್ಷದಾಯಕ ಕ್ಷೇತ್ರ, ಅತ್ಯಂತ ರಮಣೀಯವಾದಂತಹ ಕ್ಷೇತ್ರ. ಆ ಕ್ಷೇತ್ರದಲ್ಲಿರತಕ್ಕಂತಹ ಒಂದು ವೈಬ್ರೇಷನ್ ಅಂತ ಹೇಳ್ತಾರಲ್ಲ, ಕ್ಷೇತ್ರೀಯ ಶಕ್ತಿ, ಕಾಂತೀಯ ಆ ಸ್ಪರ್ಶ ಅಥವಾ ಆ ಅನುಭೂತಿ, ಅದನ್ನು ಅಲ್ಲಿ ಹೋಗಿ ಅನುಭವಿಸಬೇಕೇ ವಿನಃ ಅದನ್ನು ಶಬ್ದಗಳಿಂದ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಕ್ಷೇತ್ರ ಹಿಮವತ್ ಕ್ಷೇತ್ರ, ಅದು ಬದರಿನಾರಾಯಣನ ಸನ್ನಿಧಾನ. ಪ್ರಯಾಗ, ಗಂಗಾ ಯಮುನಾ ಸರಸ್ವತಿಯರ ಸಂಗಮ ಆಗತಕ್ಕಂತಹ ಕ್ಷೇತ್ರ. ಯಮುನೋತ್ರಿಯಿಂದ ಹರಿದು ಬಂದಂತಹ ಯಮುನೆ, ಗಂಗೋತ್ರಿಯಿಂದ ಹರಿದು ಬರತಕ್ಕಂತಹ ಗಂಗೆ, ಗುಪ್ತಗಾಮಿನಿಯಾಗಿ ಬರತಕ್ಕಂತಹ ಸರಸ್ವತಿ, ಮೂರು ಪವಿತ್ರ ತೀರ್ಥಗಳು ಒಂದಾಗಿ ಶುದ್ಧ ಗಂಗೆ ಸಾಗರಕ್ಕೆ ಹೋಗತಕ್ಕಂತಹ ಒಂದು ಕ್ಷೇತ್ರ. ಸಾಗರಕ್ಕೆ ಸೇರತಕ್ಕಂತಹ ಕ್ಷೇತ್ರ ಅಲ್ಲ, ಸಾಗರದತ್ತ ಮುಖ ಮಾಡಿಕೊಂಡು ಪಶ್ಚಿಮ ವಾಹಿನಿಯಾಗಿ ಹೋಗತಕ್ಕಂತಹ, ಪೂರ್ವ ವಾಹಿನಿಯಾಗಿ ಹೋಗತಕ್ಕಂತಹ ಕ್ಷೇತ್ರ ಅದು ಪ್ರಯಾಗ ಕ್ಷೇತ್ರ. ತ್ರಿವೇಣಿ ಸಂಗಮ, ಇದೂ ಕೂಡ ಮೋಕ್ಷದಾಯಕ ಕ್ಷೇತ್ರ. ಅಲ್ಲಿ ವೇಣಿ ಮಾಧವನ ಸನ್ನಿಧಾನ, ಆ ವೇಣಿ ಮಾಧವನ ಸ್ಮರಣೆ, ದರ್ಶನೆ, ದರ್ಶನ ಇದನ್ನೆಲ್ಲ ಕ್ಷೇತ್ರ ಮಹಿಮೆಯಲ್ಲಿ ನಾವು ವಿಮರ್ಶೆ ಮಾಡೋಣ. ಅಂದು ಈ ಕ್ಷೇತ್ರದ ಸ್ಮರಣೆ. ಕಾಶ್ಮೀರ, ನಾವು ವೈಷ್ಣೋದೇವಿ ಅಂತ ಹೇಳ್ತೇವೆ. ಲಕ್ಷ್ಮೀದೇವಿಯ ಮೂರು ರೂಪಗಳ ಪ್ರಾದುರ್ಭಾವ, ಉದ್ಭವ ರೂಪದಲ್ಲಿರತಕ್ಕಂತಹ ಕ್ಷೇತ್ರ. ಇವತ್ತು ಕಾಶ್ಮೀರ ಅಂತ ಹೇಳಿದ್ರೆ ಕಾಶ್ಮೀರ ರಾಜ್ಯ, ಕಣಿವೆ ರಾಜ್ಯ ನೆನಪಾಗ್ತದೆ, ಭೂಲೋಕದ ಸ್ವರ್ಗ ಅಂತ. ಅಲ್ಲಿರತಕ್ಕಂತಹ ವಿಶೇಷ ಕ್ಷೇತ್ರ ಇದು ವೈಷ್ಣೋದೇವಿ. ಸೋಮೇಶ್ವರ, ಗುಜರಾತಿನಲ್ಲಿರತಕ್ಕಂತಹ ಸೋಮನಾಥೇಶ್ವರ ದೇವಸ್ಥಾನ, ಇದು ಮೋಕ್ಷದಾಯಕ. ಅಂತಹ ಆ ಕ್ಷೇತ್ರದ ಸ್ಮರಣೆ. ವಿಷ್ಣುಪಾದಾಹ, ಗಯಾಪದ ಕ್ಷೇತ್ರ, ಗಯಾ ಕ್ಷೇತ್ರ, ಬಿಹಾರದಲ್ಲಿರತಕ್ಕಂತಹ ವಿಷ್ಣುಪಾದ ಇರತಕ್ಕಂತಹ ಕ್ಷೇತ್ರ ಗಯಾ.
ನಾವು ಪಿತೃಪಕ್ಷದಲ್ಲಿ ಆಗಲಿ ಅಥವಾ ಸಮಯ ಸಿಕ್ಕಾಗ ಅಲ್ಲಿ ಹೋಗಿ ನಮ್ಮ ಪಿತೃಗಳಿಗೆ, ಗತಿಸಿದಂತಹ ಪಿತೃಗಳಿಗೆ ಅಲ್ಲಿ ಪಿಂಡ ಪ್ರದಾನ ಮಾಡಿದೆವು ಎಂದಾದಲ್ಲಿ ಅವರಿಗೆ ಸದ್ಗತಿ ಪ್ರಾಪ್ತಿಯಾಗ್ತದೆ, ಮೋಕ್ಷ ಪ್ರಾಪ್ತಿಯಾಗ್ತದೆ. ಹಾಗಿರುವಾಗ ಜೀವಂತವಾಗಿರುವಾಗ ನಾವು ಅಲ್ಲಿ ಹೋಗಿ ದೇವರ ದರ್ಶನವನ್ನು ಮಾಡಿ ಆ ವಿಷ್ಣು ಪಾದದ ಮೇಲೆ ಮುಡಿಯನ್ನಿಟ್ಟು ನಮಿಸಿ ಬಂದೆವು ಎಂದಾದಲ್ಲಿ ಎಂತಹ ಪುಣ್ಯ ಪ್ರಾಪ್ತಿಯಾಗಬಹುದು. ಅಂತಹ ಕ್ಷೇತ್ರದ ಸ್ಮರಣೆ. ಶ್ರೀರಂಗ, ತಮಿಳುನಾಡಿನಲ್ಲಿರತಕ್ಕಂತಹ ರಂಗನಾಯಕನ ಕ್ಷೇತ್ರ, ರಂಗನಾಥ ಸ್ವಾಮಿಯ ಕ್ಷೇತ್ರ ಶ್ರೀರಂಗ ಅಂತ ಕರೆಸಿಕೊಳ್ಳತಕ್ಕಂತಹದ್ದು. ಕಾವೇರಿ ನದಿಯ ತಟದಲ್ಲಿ ಅವನ ಮಹಿಮೆಯೇ ಅಪಾರವಾದದ್ದು. ಅದನ್ನು ಸಾಕ್ಷಾತ್ ವೈಕುಂಠ ಅಂತ ವರ್ಣಿಸ್ತಾರೆ. ಕಾವೇರಿ ವಿರಜಾಸೇಯಂ ವೈಕುಂಠಂ ರಂಗಮಂದಿರಂ ಸವಾಸುದೇವೋ ರಂಗೇಶಃ ಪ್ರತ್ಯಕ್ಷಂ ಪರಮಂ ಪದಂ. ಆ ರಂಗನಾಥನು ಸಾಕ್ಷಾತ್ ವಾಸುದೇವನಾಗಿದ್ದಾನೆ. ಆ ಕಾವೇರಿಯು ಮೋಕ್ಷದಾರಿಯಲ್ಲಿ ಸಿಗತಕ್ಕಂತಹ ವಿರಜಾ ನದಿಯಾಗಿದ್ದಾಳೆ. ಅಂತಹ ರಂಗನಾಥ ಸ್ವಾಮಿಯನ್ನು ಸ್ಮರಿಸೋಣ ಅಂತ ಆ ರಂಗನಾಥ ಕ್ಷೇತ್ರದ ಮಹಿಮೆಯನ್ನು ಕೊಂಡಾಡ್ತಾರೆ. ಶ್ರೀರಂಗ, ಆಮೇಲೆ ಕೇದಾರ, ಮತ್ತೊಂದು ಜ್ಯೋತಿರ್ಲಿಂಗ. ಈಗಣ ಆ, ಉತ್ತರಾಂಚಲ್ ಅಥವಾ ಉತ್ತರಾಖಂಡದಲ್ಲಿರತಕ್ಕಂತಹ ಹಿಮಾಲಯ ಪರ್ವತಗಳ ತಪ್ಪಲಿನಲ್ಲಿ, ಹಿಮಾಲಯ ಪರ್ವತದಲ್ಲಿಯೇ ಪರ್ವತದ ಒಂದು ತಪ್ಪಲು ಭಾಗ ಅಂತ ಹೇಳಬಹುದಂತಹ ಕ್ಷೇತ್ರದಲ್ಲಿರತಕ್ಕಂತಹ ಕೇದಾರನಾಥ ಕ್ಷೇತ್ರ. ಆಮೇಲೆ ಅನಂತ ಕನ್ಯೆ, ಎರಡು ಕ್ಷೇತ್ರಗಳು. ಅನಂತೇಶ್ವರ ಯಾವುದದು? ತಿರುವನಂತಪುರದಲ್ಲಿರತಕ್ಕಂಥ, ಇವತ್ತು ಆಂಗ್ಲೀಯ ಪದ್ಧತಿಯಲ್ಲಿ ಟ್ರಿವ್ಯಾಂಡ್ರಮ್ ಅಂತ ಏನೋ ಒಂದು ಅಪಭ್ರಂಶವಾಗಿ ಅಬದ್ಧವಾಗಿ ಹೇಳ್ತೇವೆ. ಅದು ಟ್ರಿವ್ಯಾಂಡ್ರಮ್ ಅಲ್ಲ, ಅದು ತಿರುವನಂತಪುರ. ತಿರು ಶಬ್ದಕ್ಕೆ, ತಿರು ಎಂಬ ಶಬ್ದಕ್ಕೆ ಶ್ರೀ ಅಂತ ಅರ್ಥ. ತಿರುಪತಿ ಅಂದ್ರೆ ಏನರ್ಥ? ಶ್ರೀಪತಿ ಅಂತ ಅರ್ಥ. ತಿರು ಶ್ರೀ ಎಂಬುದ ಎಂಬುದೇ ತೆಲುಗು ಭಾಷೆಯಲ್ಲಿ, ತಮಿಳು ಭಾಷೆಯಲ್ಲಿ ತಿರು ಎಂಬಂತಹ ಅರ್ಥವನ್ನು ಪಡ್ಕೊಳ್ತದೆ. ಆ ಶಬ್ದವನ್ನು ರೂಪಾಂತರ ಹೊಂದುತ್ತದೆ. ತಿರು ಅಂತ ಹೇಳಿದ್ರೆ ಶ್ರೀ ಅಂತ ಅರ್ಥ. ತಿರು ಅನಂತಪುರ ಅಂದ್ರೆ ಶ್ರೀ ಅನಂತಪುರ ಅಂತ ಅರ್ಥ. ತಿರುಪತಿ ಅಂತ ಹೇಳಿದ್ರೆ ಶ್ರೀಪತಿ ಅಂತ ಅರ್ಥ. ತಿರುಮಲ ಶ್ರೀಮಲ ಅಂತ ಅರ್ಥ. ತಿರುವನಂತಪುರ ಅಂದ್ರೆ ಶ್ರೀ ಅನಂತಪುರ ಅಂತ ಹೆಸರು. ಅನಂತ ಶಯನ, ಅನಂತ ಪದ್ಮನಾಭ ಸ್ವಾಮಿಯ ಕ್ಷೇತ್ರ ಕೇರಳದ ತಿರುವನಂತಪುರ ಅಥವಾ ಶ್ರೀ ಅನಂತಪುರದ ಆ ಕ್ಷೇತ್ರ ಮೋಕ್ಷದಾಯಕ ಕ್ಷೇತ್ರ, ಅದರ ಸ್ಮರಣೆ. ಕನ್ಯಾ, ಕನ್ಯಾಕುಮಾರಿ, ತಮಿಳುನಾಡು ಕೇರಳದ ಬಾರ್ಡರ್ಲಿರತಕ್ಕಂತಹ, ಪ್ರಾಯ ನಮ್ಮ ದೇಶದ ಕಟ್ಟ ಕಡೆಯ ಹಿಂದೂ ಮಹಾಸಾಗರದ ತುತ್ತ ತುದಿಯಲ್ಲಿರತಕ್ಕಂತಹ, ದೇಶದ ಕಟ್ಟ ಕಡೆಯಲ್ಲಿರತಕ್ಕಂತಹ ಒಂದು ದೇವಸ್ಥಾನ, ಮಹಾಲಕ್ಷ್ಮಿಯ ಸಾನ್ನಿಧ್ಯವುಳ್ಳಂತಹ ಕ್ಷೇತ್ರ ಕನ್ಯಾಕುಮಾರಿ. ಆಮೇಲೆ ಸ್ವಾಮಿನ್ ಕುರುಕ್ಷೇತ್ರ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವ. ಕುರುಕ್ಷೇತ್ರವನ್ನು ಭಾಗ ಭಗವದ್ಗೀತೆಯಲ್ಲಿ ಧರ್ಮಕ್ಷೇತ್ರ ಅಂತ ಕರೆದಿದ್ದಾರೆ. ಧರ್ಮಭೂಮಿ ಅದು. ವಿಶಾಲವಾದ ಮೈದಾನ ಆದ ಕಾರಣ ಯುದ್ಧಕ್ಕೋಸ್ಕರ ಅದನ್ನು ಆರಿಸಿಕೊಂಡ್ರು.
ಆ ಕುರುವಿನಿಂದ ನಿರ್ಮಿತವಾದ ಕುರು ವಂಶ, ಕೌರವರ ಮೂಲ ಪುರುಷ ಕುರು, ಅವರಿಂದ ನಿರ್ಮಿತವಾದಂತಹ ಧರ್ಮ ನೆಲೆಗೊಂಡಂತಹ ಕ್ಷೇತ್ರ ಆದ ಕಾರಣದಿಂದ ಧರ್ಮಕ್ಷೇತ್ರ ಎಂಬ ವಿಶೇಷಣ ಕೊಟ್ಟು ಕುರುವಿನಿಂದ ನೆಲೆಗೊಂಡ ಕ್ಷೇತ್ರ ಆದ ಕಾರಣ ಕುರುಕ್ಷೇತ್ರ ಅಂತ ಕರೆದ್ರು. ಮಹಾನ್ ಪುಣ್ಯ ಭಾಜನರಾಗುವುದಕ್ಕೋಸ್ಕರ ಅಲ್ಲಿ ಹೋಗಿ ಭಗವಂತನನ್ನು ಉಪಾಸಿಸಿದರೆ ಅದ್ಭುತ ಪುಣ್ಯ, ಪಾಪಗಳ ನಾಶವನ್ನುಂಟು ಮಾಡತಕ್ಕಂತಹ ಕ್ಷೇತ್ರ. ಇವೆಲ್ಲವೂ ಕೂಡ ಭಗವಂತನ, ಭಗವದ್ಭಕ್ತರ, ದೇವತೆ ದೇವದೇವಿಯರ ಕಥೆಗಳನ್ನು, ಗುಣಗಳನ್ನು ನಮಗೆ ತಿಳಿಸಿಕೊಡತಕ್ಕಂತಹ ಕ್ಷೇತ್ರಗಳು. ಈ ಕ್ಷೇತ್ರಗಳಿಗೆ ಯಾತ್ರೆಯನ್ನು ಕೈಗೊಳ್ಳಬೇಕು. ಸಾಧ್ಯ ಆಗದೆ ಹೋದಾಗ ಪ್ರತಿನಿತ್ಯ ಸ್ಮರಣೆಯನ್ನಾದರೂ ಮಾಡಬೇಕು. ತತ್ರಾಪಿ ಕಾಶಿ ಕ್ಷೇತ್ರಕ್ಕೆ ಮತ್ತೊಂದು ವಿಶೇಷಣವನ್ನು ಕೊಟ್ಟಿದ್ದಾರೆ. ಅಹಂ ಕಾಶೀಂ ಗಮಿಷ್ಯಾಮಿ ತತ್ರೈವ ನಿವಸಾಮ್ಯಹಂ ಇತಿ ಸಂಸ್ಮರಣಾ ದೇವ ಕಾಶಿ ಯಾತ್ರಾ ಫಲಂ ಲಭೇತ್. ಇದನ್ನು ಹೇಳಬೇಕಂತೆ ಪ್ರತಿನಿತ್ಯ ಬೆಳಿಗ್ಗೆ, ನಾನು ಕಾಶಿಗೆ ಹೋಗ್ತೇನೆ, ಕಾಶಿಯಲ್ಲೇ ಇರ್ತೇನೆ, ಇಷ್ಟು ಹೇಳಿದ್ರೆ ಸಾಕು, ಕಾಶಿ ಯಾತ್ರೆ ಮಾಡಿದ ಫಲ ಸಿಗ್ತದೆ ಅಂತ ಹೇಳ್ತಾರೆ. ಹೋಗ್ಲೇಬೇಕು ಅಂತ ಇಲ್ಲ, ಹಾಗೆ ಹೇಳಿ ಆಗ್ಲೇ ಹೇಳಿದ್ದೇನೆ, ಔದಾಸೀನ್ಯ ಮಾಡಬೇಡಿ. ಅವಕಾಶ ಸಿಕ್ಕಾಗ, ಅನುಕೂಲ ಇದ್ದಾಗ ಖಂಡಿತ ಹೋಗಿ ಬನ್ನಿ. ಎಲ್ಲ ಕ್ಷೇತ್ರಗಳ ದರ್ಶನವನ್ನು ಮಾಡುವುದರಿಂದ ಜನ್ಮ ಪಾವನ ಆಗ್ತದೆ, ಪಾಪನಾಶ ಆಗ್ತದೆ. ವಿಶೇಷವಾಗಿ ಆಯಾಯ ಕ್ಷೇತ್ರಗಳ ಮಹಿಮೆಯನ್ನು ತಿಳ್ಕೊಂಡು ಬರಬೇಕು. ಆಗ ಧರ್ಮ ಜಾಗೃತಿ, ಭಗವದ್ಭಕ್ತಿ ಜಾಗೃತಿ ಆಗ್ತದೆ. ಇಂತಹ ಕ್ಷೇತ್ರಗಳ ಸ್ಮರಣೆಯನ್ನು ನಿರಂತರವಾಗಿ ಮಾಡಿಕೊಂಡು ಪ್ರಾತಃ ಕಾಲದಲ್ಲಿ ತನ್ಮುಖೇನ ಭಗವಂತನ ಮಹಿಮೆಗಳನ್ನು ಕಾಣೋಣ ಅಂತ ಹೇಳುತ್ತಾ ಇಂದಿನ ಸಂಚಿಕೆಯನ್ನು ಮುಗಿಸೋಣ. ಧನ್ಯವಾದಗಳು.